ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು ಬಿಗ್ breakingnews, ಭರ್ಜರಿ ಸಿಹಿ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ನೌಕರರು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯವೇ ಇಲ್ಲದಂತಹ ಒಂದು ಅದ್ಭುತವಾದ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ದಸರಾ ಹಬ್ಬದ ಈ ಶುಭ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಬಂಪರ್ ಘೋಷಣೆಯನ್ನು ಮಾಡಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಯಾರಿಗೆಲ್ಲ ಎಷ್ಟೆಷ್ಟು ಹಣ ಸಿಗತ್ತೆ, ನಗದು ಹಣ ಎಷ್ಟು, ಬೋನಸ್ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇದ್ದರೂ ಆ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಸುಮಾರು 7.5 ಲಕ್ಷಕ್ಕೂ ಹೆಚ್ಚು ಇರುವಂಥ ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮುಂಬರುವ ದಸರಾ ಹಬ್ಬದ ಬಂಪರ್ ಗಿಫ್ಟನ್ನು ಘೋಷಣೆ ಮಾಡಿದೆ. ಭಾರಿ ಲಾಭಕರವಾದ ಮಾಹಿತಿ. ನಿಮ್ಮೆಲ್ಲರಿಗೂ ಬೋನಸ್ ಸಿಗಲಿದೆ, ಲಾಭಾಂಶ ಸಿಗತ್ತೆ. ಯಾವ ನೌಕರರಿಗೆ ಎಷ್ಟೆಷ್ಟು ಲಾಭಾಂಶಗಳು ಸಿಗತ್ತೆ, ಇದರಿಂದ ಆಗುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ಅಧಿಕೃತ ಆದೇಶ ಇಲ್ಲಿದೆ. ನೌಕರರಿಗೆ ಒಂದು bumper gift, big breaking news ಬರ್ತಾ ಇದೆ. ಕರ್ನಾಟಕ ಸರ್ಕಾರ ತನ್ನ ಸರ್ಕಾರಿ ನೌಕರರಿಗೆ ಬೋನಸ್ ಘೋಷಣೆ ಮಾಡಿದೆ. ಈ ಬೋನಸ್ನಿಂದಾಗಿ ನೌಕರರಿಗೆ ಬಹಳ ಲಾಭ ಆಗತ್ತೆ, ಭಾರಿ ಲಾಭಕರವಾದ ವಿಚಾರ. ಯಾವ ವಿಚಾರಕ್ಕಾಗಿ ಬೋನಸ್ಸನ್ನು ಘೋಷಣೆ ಮಾಡಿದೆ ಅಂತ ನೋಡೋದಾದರೆ, ಕರ್ನಾಟಕ ಸರ್ಕಾರದ ನಡಾವಳಿ, ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ಕಡ್ಡಾಯ ವಿಮಾ ಯೋಜನೆ ಅಡಿಯಲ್ಲಿ, ಅಂದರೆ KGID ಪಾಲಿಸಿಯ ದಿನಾಂಕ 1-4-2020ರಿಂದ 31-3-2022ರ ಮಧ್ಯದಲ್ಲಿ ದ್ವೈವಾರ್ಷಿಕ, ಅಂದರೆ 2 ವರ್ಷದ ಅವಧಿಯ ವಿಮಾ ಮೌಲ್ಯಮಾಪನದ ಆಧಾರದಲ್ಲಿ ಜೀವ ವಿಮೆ ಪಾಲಿಸಿಗಳ ಸ್ಥಿರೀಕರಣಗೊಂಡು ಅದಕ್ಕೆ ಬೋನಸನ್ನು ಘೋಷಣೆ ಮಾಡುವ ಬಗ್ಗೆ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ನಿರ್ದೇಶಕರು, ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ, ಬೆಂಗಳೂರವರ ಪತ್ರ.
2/7/2025ರ ಮನವಿಯಂತೆ ಈ ಆದೇಶವನ್ನು ಮಾಡಿದೆ. ಪ್ರಸ್ತಾವನೆಯಲ್ಲಿ ನಿರ್ದೇಶಕರು, ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ KGID ಇವರು ಮೇಲೆ ಓದಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯಲ್ಲಿ ನಿರ್ವಹಿಸಲಾಗುತ್ತಿರುವಂತಹ ಕಡ್ಡಾಯ ಜೀವ ವಿಮೆ ಯೋಜನೆಗೆ ಸಂಬಂಧಪಟ್ಟ ಹಾಗೆ, KGID ಪಾಲಿಸಿಗಳಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರದ ಸರ್ಕಾರಿ ನೌಕರರು ಕಡ್ಡಾಯ ವಿಮಾ ನಿಯಮಗಳು 1958 ನಿಯಮ 22ರ ಅನ್ವಯ ವಿಮೆಯನ್ನು ಕ್ಯಾಲ್ಕುಲೇಷನ್ ಮಾಡಿ ದ್ವೈವಾರ್ಷಿಕ ಅಂದರೆ 2 ವರ್ಷದ ಕೊಮ್ಮೆ ಬೋನಸನ್ನು ಪಾವತಿಸಬೇಕಾಗತ್ತೆ. ಅದರಂತೆ 2020-22ರ 2 ವರ್ಷಗಳ ಅವಧಿಯ ಚಾಲ್ತಿ ಇರುವಂತಹ ವಿಮಾ ಪಾಲಿಸಿಗಳ ಮೌಲ್ಯಮಾಪನ ನಡೆಸಿ ಅದಕ್ಕೆ ಲಾಭಾಂಶವನ್ನು ಕೊಡೋದು, ಬೆನಿಫಿಟ್ಟನ್ನು ಕೊಡೋಕ್ಕೆ ಘೋಷಿಸಲು ಅನ್ವಯ ಆಗುವಂತೆ ಮೌಲ್ಯಮಾಪನ ಕಾರ್ಯ ಕೈಗೊಂಡಿರುವಂತಹ ವಿಮಾ ಗುಣಕಾರರನ್ನು ನೇಮಿಸಿದ್ದು, ವಿಮಾ ಗುಣಕಾರರು 20-22ರ ಅವಧಿಯಲ್ಲಿ ಮೌಲ್ಯಮಾಪನವನ್ನು ಪೂರ್ಣಗೊಳಿಸಿ ಎಷ್ಟೆಷ್ಟು ಬೋನಸ್ಗಳನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸಿದರೆ, ಚಾಲ್ತಿಯಲ್ಲಿರುವಂಥ ಈಗ ಹಾಲಿ ಚಾಲ್ತಿಯಲ್ಲಿರುವಂತಹ ಪಾಲಿಸಿಗಳು 12,17,491 ಪಾಲಿಸಿಗಳು KGID ಪಾಲಿಸಿಗಳಿದೆ. ಈ ಪಾಲಿಸಿಗಳಲ್ಲಿ ಇರುವಂಥ ಅಮೌಂಟು 35,152.90 ಕೋಟಿಗಳು, ಅಂದರೆ 35,000 ಕೋಟಿಗಳು ಇದೆ. ಪ್ರತ್ಯರ್ಥ ಲಾಭಾಂಶ ಅಂದರೆ ಬೋನಸ್ಸು, ಅದಕ್ಕೆ ಬಂದಿರೋಂಥ ಬೋನಸ್ಸು 15,000 ಕೋಟಿ, ಅಂದರೆ 15,178 ಕೋಟಿಗಳು ಬಂದಿದೆ. ವಾರ್ಷಿಕ ವಿಮಾ ಕಂತು, ನಾವು ಪೇ ಮಾಡೋಂಥ ವಾರ್ಷಿಕ ವಿಮಾ ಕಂತು ಎಲ್ಲ ಸರ್ಕಾರಿ ನೌಕರರಿಗೆ ಸೇರ್ಪಟ್ಟಂತೆ 1,755.14 ಕೋಟಿಯನ್ನು ನಾವು ಪ್ರೀಮಿಯಮ್ಮನ್ನು ಪಾವತಿ ಮಾಡ್ತೀವಿ. ಜೀವ ವಿಮೆ ನಿಧಿಯ ಶುಲ್ಕ ಅಂದರೆ ಅದು ಸೇರಿಕೊಂಡು 19,272.46 ಕೋಟಿ ಆಗತ್ತೆ. ಹೆಚ್ಚುವರಿ ಮೌಲ್ಯಮಾಪನ 2,524.55 ಕೋಟಿಗಳು. ಈ ವಿಮಾ ಗಣಕಾರರು ತಮ್ಮ ವರದಿಯಲ್ಲಿ 31/3/2022ರಂದು ಚಾಲ್ತಿಯಲ್ಲಿರುವಂಥ ಎಲ್ಲ ಪಾಲಿಸಿಗಳಿಗೆ ಪ್ರತಿ 1,000 ರೂಪಾಯಿ, 1,000 ರೂಪಾಯಿ ನೀವು ವಿಮಾ ಪತ್ರವನ್ನು ಕಟ್ತಾ ಇದ್ದರೆ, ಇನ್ಸೂರೆನ್ಸನ್ನು ಕಟ್ತಾ ಇದ್ದರೆ, ಪ್ರತಿ ವರ್ಷಕ್ಕೆ 80 ರೂಪಾಯಿಗಳಂತೆ ಪ್ರತ್ಯರ್ಥ ಲಾಭವನ್ನು ಘೋಷಿಸಲು ಹಾಗೂ ಈ ಉದ್ದೇಶಕ್ಕಾಗಿ ಮೌಲ್ಯಮಾಪನದ ಅನುಸಾರ ಒಟ್ಟಾರೆ ಹೆಚ್ಚಳವಾದಂತಹ 2,524.53 ಕೋಟಿಯಲ್ಲಿ 1,955.95 ಕೋಟಿಯನ್ನು ಸರಳವಾಗಿ ಲಾಭಾಂಶವನ್ನು ನೌಕರರಿಗೆ ವಿತರಿಸುವಂತಹ, ಉಳಿದ 568.58 57 ಕೋಟಿ ಮೊತ್ತವನ್ನು ಅವರ್ಗೀಕೃತವಾಗಿ ಹಾಗೆ ಫಿಕ್ಸೆಡ್ ಆಗಿ ಮುಂದುವರಿಸುವ ಮೌಲ ಅಂತ ಪರಿಗಣಿಸಿ ಮುಂದಿನ ಮೌಲ್ಯಮಾಪನದ ಅವಧಿಗೆ ಈ ಹಣವನ್ನು 500 ಕೋಟಿಯನ್ನು ಕೂಡ ತೆಗೆದುಕೊಂಡು ಹೋಗೋಕ್ಕೆ ಶಿಫಾರಸು ಮಾಡಿದರೆ ರೆಕಮೆಂಡೇಷನ್ ಆಗಿದೆ. ಈ ಉದ್ದೇಶಕ್ಕಾಗಿ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ ಮತ್ತು ವಿಮಾ ಗಣಕಕಾರರ ಮೌಲ್ಯಮಾಪನದ ವರದಿ ಹಾಗೂ ಶಿಫಾರಸನ್ನು ಪರಿಗಣಿಸಿ ದಿನಾಂಕ 31/3/2022ರಂದು ಚಾಲ್ತಿಯಲ್ಲಿರುವಂತಹ ಪಾಲಿಸಿಗಳ ಮೇಲೆ ವಿಮೆಯ ಮೊತ್ತದ ಪ್ರತಿ 1,000 ರೂಪಾಯಿಗಳಿಗೆ ವಾರ್ಷಿಕ 80 ರೂಪಾಯಿ ದರದಲ್ಲಿ ಬೋನಸ್ ನೀಡುವುದರ ಜೊತೆಯಲ್ಲಿ 1/4/2022ರಿಂದ 31/3/2024ರ ಅವಧಿಯಲ್ಲಿ ಅವಧಿ ಪೂರ್ಣ ಅಂದರೆ ರಿಟೈರ್ಡ್ ಆದವರು, ಮರಣಜನ್ಯ ಎಲ್ಲ ವಿಮಾ ತ್ಯಾಗ ಮೌಲ್ಯಮಾಪನವನ್ನಗಳಿಂದ ಹೊರ ಹೋಗಿರುವ ಪಾಲಿಸಿಗಳು, ಅಂದರೆ ರಿಟೈರ್ಡ್ ಆದವರು, ಡೆತ್ ಆದವರು ಅಥವಾ ಡಿಸ್ಮಿಸ್ ಆದವರು ಎಲ್ಲರದು ಸೇರ್ಕೊಂಡು ಪಾಲಿಸಿಗಳಿಗೆ ಮುಂದಿನ ಮೌಲ್ಯಮಾಪನದ ಅವಧಿಯಲ್ಲಿ ಪ್ರತಿ 1,000 ರೂಪಾಯಿಗೆ 80 ರೂಪಾಯಿಗಳ ಮಧ್ಯಂತರ ಲಾಭಾಂಶವನ್ನು ನೀಡಲು ಸರ್ಕಾರ ಅನುಮೋದನೆಗಾಗಿ ಕೋರಿ ಅರ್ಜಿಯನ್ನು ಸಲ್ಲಿಸಿದರು, ಮನವಿಯನ್ನು ಸಲ್ಲಿಸಿದರು. ಈ ಮನವಿಯನ್ನು ಪರಿಗಣಿಸಿದಂಥ ಸರ್ಕಾರ ಸರ್ಕಾರಿ ಆದೇಶ ಸಂಖ್ಯೆ AI 79 KVE 2025, Bengaluru, ದಿನಾಂಕ 17 ಸೆಪ್ಟೆಂಬರ್ 2025ರಂದು ಕರ್ನಾಟಕ ವಿಮಾ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕಡ್ಡಾಯ ವಿಮೆ ಯೋಜನೆಗೆ ಸಂಬಂಧಪಟ್ಟ ಹಾಗೆ 20-22ರ ದ್ವೈವಾರ್ಷಿಕ ಅವಧಿಯಲ್ಲಿ ವಿಮೆಯ ವರದಿಯನ್ನು ಆಧರಿಸಿ ಬೋನಸ್ಸನ್ನು ಘೋಷಣೆ ಮಾಡಿದೆ. ನಾನು ಮೇಲೆ ಹೇಳಿದ ಹಾಗೆ 1-4-2020ರಿಂದ 31-3-2022ರ ಮಧ್ಯೆ ಪ್ರತಿ 1000 ರೂಪಾಯಿಗಳಿಗೆ 80 ರೂಪಾಯಿ ಲಾಭಾಂಶ ಬೋನಸ್ಸನ್ನು ನೀಡುತ್ತೆ. ಅದೇ ರೀತಿ ಡೆತ್ ಆದವರಿಗೆ, ರಿಟೈರ್ಡ್ ಆದವರಿಗೆ, ವಿಮೆಯನ್ನು ತ್ಯಾಗ ಮಾಡಿದವರಿಗೂ ಕೂಡ 1-4-2022ರಿಂದ 31-3-2024ರ ಅವಧಿಯಲ್ಲಿ 1000 ರೂಪಾಯಿಗೆ 80 ರೂಪಾಯಿ ಮಧ್ಯಂತರ ಲಾಭಾಂಶ ಇಂಟರ್ನಲ್ ಬೋನಸನ್ನು ನೀಡುವ ಬಗ್ಗೆ ಆದೇಶವನ್ನು ಮಾಡಿದ್ದಾರೆ. ರಾಜ್ಯಪಾಲರ ಆದೇಶದ ಅನ್ವಯ ನೇತ್ರಪ್ರಭಾ ಎಂ ರವರು, ಸರ್ಕಾರದ ಅಧೀನ ಕಾರ್ಯದರ್ಶಿಯವರು ಈ ಆದೇಶವನ್ನು ಮಾಡಿದ್ದಾರೆ. ಈ ಬೋನಸ್ಸು ಏನಕ್ಕೆ ಯೂಸ್ ಆಗತ್ತೆ? ನಮ್ಮ ಒಟ್ಟು ಹಣದಲ್ಲಿ ಹೆಚ್ಚಳ ಆಗತ್ತೆ, ನಮ್ಮ ವಿಮೆ ಮೊತ್ತ ಹೆಚ್ಚಳ ಆಗತ್ತೆ. ರಿಟೈರ್ಡ್ ಆದಾಗ ತುಂಬ ಬೆನಿಫಿಟ್ಗಳು ಸಿಗತ್ತೆ. ಅದ್ರ ಜೊತೆಯಲ್ಲಿ ಮಧ್ಯಂತರವಾಗಿ ನೀವೇನಾದರೂ ಲೋನ್ಗಳನ್ನು ಮಾಡ್ಕೊಳ್ಬೇಕು ಅಂದಾಗ ನೀವು ಕಟ್ಟಿರೋ ಅಮೌಂಟನ್ನೇ ವಾಪಸ್ ತಗೊಳ್ಳೋದಕ್ಕಿಂತ ಅದಕ್ಕೆ ಬೋನಸ್ ಸೇರಿಸಿ ತಗೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಸಾಲ ಸೌಲಭ್ಯಗಳು ಸಿಗತ್ತೆ. ಇದು ಯುಗ ದಸರಾ ಹಬ್ಬದ ಒಂದು ಬಂಪರ್ ಗಿಫ್ಟ್.